ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಬಾಗಲಕೋಟೆ ಟೌನ್ನಲ್ಲಿ ಈ ಮಿಝ್ಲಾದ್ ಪ್ರೊಸೆಷನ್ ನಡುವಾಗ ಒಂದು ಅಬ್ಜೆಕ್ಷನೇಬಲ್ ಫ್ಲೆಕ್ಸ್ ಅಂತ ಹಾಕಿದ್ದಾರೆ ಅಂತ ನಿನ್ನೆ ರಾತ್ರಿ ಬಂದು ನಾಗೇಶ್ ಅಂಬಿಗೆರೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಬಾಗಲಕೋಟೆ ಟೌನ್ ಪೊಲೀಸ್ ಸ್ಟೇಷನಲ್ಲಿ ಈ ಫ್ಲೆಕ್ಸ್ ಗುರುಪ್ರಸಾದ್ ಮೆಡಿಕಲ್ ಅಂಗಡಿ ಮುಂದೆ ಹಾಕಿದರು ಅದರಲ್ಲಿ ಕೆಲವು ಅಬ್ಜೆಕ್ಷನೇಬಲ್ ಕಂಟೆಂಟ್ ಇತ್ತು ಅದರ ಮೇಲೆ ನಾವು ಎಫ್ ಐ ಆರ್ ಮಾಡಿದ್ದೀವಿ ಇಬ್ರೂಜ್ನ ಅಮೇನಿ ಚಾರ್ಪರ್ ಅಮನ್ ಸಾಗರ್ ಮತ್ತೆ ಇಸ್ಮಾಯಿಲ್ ಭಾಗ್ಯವಾರಿ ಮೇಲೆ ನಾವು ಎಫ್ಐಆರ್ ಮಾಡಿದ್ದೀವಿ ಕ್ರೈಮ್ ನಂಬರ್ 98/2025 ಬೇಸನ್ ಸೆಕ್ಷನ್ 353 ಅಪ್ಲಸ್ 4 ಅಲ್ಲಿ ನಾವು ಎಫ್ಐಆರ್ ಮಾಡಿದ್ದೀವಿ ಈಗಾಗ್ಲೇ ನಾವು ಸಿಸಿಟಿವಿ ವೆರಿಫೈ ಮಾಡ್ತಾ ಇದೀನಿ ಇಲ್ಲಿ ಯಾರು ಯಾರು ಇನ್ವೋಲ್ವ್ ಅಂತ ಎಲ್ಲದಿ ನಾವು ಈ ಕೇಸನ್ನ ಮತ್ತೆ ಇನ್ವೆಸ್ಟಿಗೇಷನ್ ಅಲ್ಲಿ ಈ ಕೇಸನ್ನ ಸೀಸನ್ ನಮಗೆ ಏನು ನಿಮ್ಮ ರಿಕ್ವೆಸ್ಟ್ ಇದೆ ಬಾಗಲಕೋಟೆ ಪಬ್ಲಿಕ್ ಕಡೆಯಲ್ಲಿ ನಾವು ಗಣಪತಿ ಹಬ್ಬ ಮತ್ತು ಇಲ್ಲಿ ಹಬ್ಬ ತುಂಬ ಶಾಂತವಾಗಿ ಇಷ್ಟು ಮಾಡೋದ್ರಿಂದ ಯಾರಿಂದಲೇ ಆಗಿದ್ದಾರೆ ಖಂಡಿತ ಅವ್ರದಲ್ಲಿ ನಾವು ಕಾನೂನು ಪ್ರಕಾರ ಏನು ಎಷ್ಟನಾಗುತ್ತೆ ಎಕ್ಸ್ ತಗೋತಾಗಿದ್ದೇವೆ